Audio Jungle.
ಹೊನ್ನಕಿರಣ news ಚಾನೆಲ್ಗೆ ಸ್ವಾಗತ. ನಾನು ಪೂರ್ಣಿಮಾ ಗಾಯಕ್ವಾಡ್. ವಿಜಯಪುರದಲ್ಲಿ ಇಂದು ಫಲವತ್ತಾದ ಭೂಮಿ ಕಳೆದುಕೊಂಡ ನೊಂದ ಸಂತ್ರಸ್ತರಿಗೆ ಹೆಚ್ಚಿನ ಪರಿಹಾರ ಒದಗಿಸುವ ಕುರಿತು ಅಖಂಡ ಕರ್ನಾಟಕ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅರವಿಂದ್ ಕುಲಕರ್ಣಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಅರವಿಂದ್ ಕುಲಕರ್ಣಿ ಮಾತನಾಡಿದ ಇವರು, ಅಖಂಡ ಕರ್ನಾಟಕ ರೈತ ಸಂಘ ರಾಜ್ಯ ಘಟಕದ ವತಿಯಿಂದ ರಾಜ್ಯ ಸರ್ಕಾರಕ್ಕೆ ಒತ್ತಾಯಪಡಿಸುವುದೇನೆಂದರೆ, ಬ್ರಿಜೇಶ್ ಕುಮಾರ್ ನೇತೃತ್ವದ ಎರಡನೇ ನ್ಯಾಯಾಧೀಕರಣದ ತೀರ್ಪಿನಂತೆ ಆಲಮಟ್ಟಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯದ ನೀರಿನ ಮಟ್ಟವನ್ನು ಐದುನೂರ ಹತ್ತೊಂಬತ್ತು ಪಾಯಿಂಟ್ ಅರವತ್ತು ಮೀಟರ್ದಿಂದ ಐದುನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡುನೂರ ಐವತ್ತಾರು ಮೀಟರ್ಗೆ ನೀರು ನಿಲ್ಲಿಸಲು ರಾಜ್ಯ ಸರ್ಕಾರ ತೀರ್ಮಾನ ಮಾಡಿದೆಯಾದರೂ ಭೂಮಿ ಕಳೆದುಕೊಳ್ಳುವ ರೈತರಿಗೆ ಪರಿಹಾರ ನೀಡುವುದರಲ್ಲಿ ಅನ್ಯಾಯ ಮಾಡಿದೆ. ಇದನ್ನು ಕೂಡಲೇ ಆಲಮಟ್ಟಿಯಲ್ಲಿ ಜಮೀನು ಮುಳುಗಡೆ ಹೊಂದುವ ರೈತ ಸಭೆಯನ್ನು ಕರೆದು ದರ ನಿಗದಿ ಬಗ್ಗೆ ಮತ್ತೊಮ್ಮೆ ನಿರ್ಧಾರ ತೆಗೆದುಕೊಳ್ಳಬೇಕು ಎಂದು ಅಖಂಡ ಕರ್ನಾಟಕ ರೈತ ಸಂಘ ಮತ್ತು ರಾಜ್ಯ ಘಟಕ ಒತ್ತಾಯಿಸುತ್ತಿದೆ ಎಂದು ಅರವಿಂದ್ ಕುಲಕರ್ಣಿ ಮಾತನಾಡಿದರು. ಡೋಣಿ ನದಿ ಪ್ರವಾಹ ಪೀಡಿತ ವಿಜಯಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ ಸಾರವಾಡ ಗ್ರಾಮದ ರಿಜಿಸ್ಟರ್ ಸಂಖ್ಯೆ ಆರುನೂರ ಹದಿಮೂರು ಸೇರಿದಂತೆ ಪ್ರವಾಹ ಪೀಡಿತ ಎಲ್ಲ ಜಮೀನುಗಳಿಗೆ ನೀಡಿರುವ ಭೂ ಪರಿವರ್ತನೆ ಆದೇಶವನ್ನು ತಕ್ಷಣವೇ ರದ್ದುಪಡಿಸಲು ಸಂಬಂಧಿಸಿದ ಅಧಿಕಾರಿಗಳಿಗೆ ನಿರ್ದೇಶನ ನೀಡುವ ಕುರಿತು ಸೆಪ್ಟೆಂಬರ್ ಹದಿನೇಳರಂದು ಬುಧವಾರ ಅಖಂಡ ಕರ್ನಾಟಕ ರೈತ ಸಂಘ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅರವಿಂದ್ ಕುಲಕರ್ಣಿ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಹೀಗೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಹೊನ್ನಕಿರಣ ನ್ಯೂಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಅವ್ರ ಬೆಂಬಲಿಯವರು ಇದರ ರೈತರೊಳಗೂ ಸಾಕಷ್ಟು ರೈತರ ವಿಭಾಗಗಳದಾರೆ, ರಾಜಕೀಯ ಮಾಡೋ ರೈತರು ಅದಾರ. ಅಂತ ರೈತರು ಕರ್ಕೊಂಡ್ಬಂದು ಅವ್ರ ಕಡೆಯಿಂದ ಓಕೆ ಅನ್ಸ್ಕೊಂಡ್ಬಿಡ್ತಾರೆ. ಅದಕ್ಕೆ ನಾವು ಒಪ್ಪಂಗಿಲ್ಲ.
ಆಲ್ಮಟ್ಟಿ
ನಿಜವಾಗಿ ಅವ್ರ ರೈತರ ಬಗ್ಗೆ ಕಳಕಳಿ ಇತ್ತಂತಂದ್ರೆ ವಿಜಯಪುರ ಮತ್ತು ಬಾಗಲಕೋಟೆ ಅವಳಿ ಜಿಲ್ಲೆಯ ಮಧ್ಯಸ್ಥಳ ಆಲಮಟ್ಟಿ, ಆಲಮಟ್ಟಿ ಒಳಗೆ ಮತ್ತೊಮ್ಮೆ ಸಚಿವ ಸಂಪುಟ ಸಭೆ ಆಗ್ಬೇಕ್ರಿ.
ಆಲ್ಮಟ್ಟಿ
ಈ ಸಚಿವ ಸಂಪುಟ ಸಭೆ ಒಳಗೆ ತೆಗೆದುಕೊಡೋ ನಿರ್ಣಯ ನಾವು ಸಂಪೂರ್ಣ ವಿರೋಧ ಮಾಡ್ತೀವಿ.
ರೈತರು ಇರ್ಬೇಕು
ರೈತರಿಗೆ ಅನ್ಯಾಯ ಮಾಡಿದ ಸರ್ಕಾರ, ಇದನ್ನು ಯಾವ ಕಾರಣಕ್ಕೂ ಒಪ್ಪಂಗಿಲ್ಲ.
ಅವನ
ಮತ್ತು ಈಗೇನು ಕಾಲುವೆಗಳಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಮಾಡಿದ್ದಾರೆ, ಅದು ಮುಂದುವರಲಾಗ ಅದು ಪ್ರಶ್ನೆ ಇಲ್ಲ. ಈ ಎರಡು ಪರಿಹಾರದ ಬಗ್ಗೆ ನಾವು ಇದನ್ನು ವಿರೋಧ ಮಾಡ್ತೇವೆ ಸರ್. ಯಾಕಂದ್ರೆ ಲಕ್ಷಾಂತರ ಎಕರೆ ಜಮೀನು ಮನೆ ಮಠ ಕಳ್ಕೊಂಡು ಹಿಂದೂ ಕೂಡ ನಿರಾಶ್ರಿತರಾಗಿ ಬೇರೆ ರಾಜ್ಯಗಳಿಗೆ ಗುಳೆ ಹೋಗುವಂಥ ಪರಿಸ್ಥಿತಿ ಇನ್ನೂ ಅವರು ಸುಧಾರಣೆ ಆಗಿಲ್ಲ. ಮತ್ತು ಈಗ ಫಲವತ್ತಾದ ಭೂಮಿ ಕೊಟ್ಟ ಮತ್ತೆ ಇವರು ಬೀದಿ ಪಾಲಾಗುವಂಥ ಪರಿಸ್ಥಿತಿ ಆಗ್ತದೆ. ಯಾಕಂದ್ರೆ ಇಪ್ಪತ್ತೈದು ಇಪ್ಪತ್ತೈದು ಲಕ್ಷ ರೂಪಾಯಿ ಏನು ಇವ್ರು ಏನು ಮೂವತ್ತು ಲಕ್ಷ ರೂಪಾಯಿ ನಮ್ಗೆ ಬಿಟ್ಟಿ ಕೊಡಂಗಿಲ್ಲ, ಒಂದು ಪ್ಲಾಟ್ ಆಗಲ್ಲ ಸಿಟಿ ಒಳಗೆ.
ಒಂದು ಪ್ಲಾಟ್ ಬರೋಣ ಸರ್ ಸಿಟಿಯಾಗ, ಒಂದು ಪ್ಲಾಟ್ ರೀ ನಲ್ವತ್ತು ಲಕ್ಷ ಕೊಟ್ಟರು ಒಂದು ಪ್ಲಾಟ್ ಕೊಡೋಣ ಸಿಟಿಯಾಗ ರೀ.
ಮತ್ತು ಈ
ಅಂಥದ್ರಾಗ ಅವ್ರು ಭೂಮಿ ತೊಗೊಂಡು ನಮ್ಮ ಬೀದಿ ಪಾಲ್ ಮಾಡ್ತಾರೆ ಹೆಂಗೆ ಸರ್?
ಈ ಇದು ಇದಕ್ಕೆಲ್ಲ ಸಂಪೂರ್ಣ ನಾವು ವಿರೋಧ, ರೈತ ಇದನ್ನ ವಿರೋಧ ಮಾಡ್ತಾರೆ ಸರ್ಕಾರ ನಿರ್ಣಯಕ್ಕೆ.
ರೈತರು ಇಲ್ಲ ಹೋಗ್ಬೇಕ್ರಿ.
ಇದು ಯಾವ ಕಾರಣಕ್ಕೂ ನಾವು ಒಪ್ಪಂಗಿಲ್ಲ. ಇದು ಒಂದು ಪೈಸಾನು ಕೊಡ್ಕೊಡುದು. ಇದನ್ನು ಪುನಃ ಏನದ ಮತ್ತೆ ಸಚಿವ ಸಂಪುಟ ಸಭೆ ಆಲ್ಮಟ್ಟಿನ ಕರೆದು ತೀರ್ಮಾನ.
ಅವಾಗ ರೈತರು ಕರಿಬೇಕ್ರಿ ಸಭೆ ಸರ್.
ಯಾರ ಫಲಾನುಭವಿಗಳಾದ್ರೆ ಏನು ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡ್ನೂರ ಐವತ್ತರ ನಿಲ್ಲಿಸಿದಾಗ ಏನು ಮುಳುಗಡೆ ಆಗ್ತಾವಲ್ಲ, ಆ ಜಮೀನು ರೈತರನ್ನೇ ಕರೆಸ್ಬೇಕ್ರಿ ಪಕ್ಕ. ನಾವು ರೈತ ಮುಖಂಡರು ಇರ್ಬೇಕು ಅಲ್ಲಿ, ನಮ್ಮ ಜೊತೆ ಚರ್ಚೆ ನಡೀಲಿ. ಸುಮ್ಮನೆ ತಾವು ಬೇಕಾದ ಕಾರ್ಯಕರ್ತ ಕರೆಸಿ ಏ ರೈತರು ಒಪ್ಪಿ ಒಪ್ಪಿತ ಬೆಲೆ ತಿಳ್ಕೊಂಡ್ರೆ ಯಾರು ಒಪ್ಪ ರೈತರು ರೈತನ ಯಾರು ಒಪ್ಪಾರ ಬೇಕಲ್ರಿ. ಅದು ಕಾರ್ಯಕರ್ತರು ಕರೆಸಿ ಅವ್ರಿಗೆ ಏನೋ ಹೇಳ್ಸಿ ಕಳಿಸ್ಬಿಡ್ತಾರೆ. ಅದು ದೊಡ್ಡದ ಪ್ರಚಾರ ಮಾಡ್ಬಿಡ, ರೈತರು ಒಪ್ಕೊಂಡಾರ ಅಂತ. ಯಾ ಈ ಪ ಭಾಳ ಜನ ಫೋನ್ ಹಚ್ಚಿ ಕೇಳಿದ್ರೆ, ಇಲ್ಲ ಸರ್ ನಮ್ಮನ್ನ ಯಾರೂ ಕರೆದೇ ಇಲ್ಲ, ತಾವು ಏಕಪಕ್ಷ ನಿರ್ಧಾರ ತೊಗೊಂಡಾರ ತಮ್ಮ ಕಾರ್ಯಕರ್ತರು ಅಂತ ರೈತರು ಅಪವಾದ ಆರೋಪ. ಇದಕ್ಕೆ ಇದಕ್ಕೆ
ಜಾಪಿಕತಿ
ಇದನ್ನು ಕೂಡ ಮಾತಾಡ
ಕುಲ್ಕರ್ಣಿ.
ನಂದ್ರ ಒಂದು ತೆಗಿತಾರೆ ಫೋಟೋ.
ಓಕೆ.
ನ್ಯಾಯಮೂರ್ತಿ ಬ್ರಜೇಶ್ ಕುಮಾರ್ ನೇತೃತ್ವದ ಎರಡನೇ ನ್ಯಾಯಾಧಿಕರಣದ ತೀರ್ಪಿನಂತೆ ಆಲ್ಮಟ್ಟಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯದ ನೀರಿನ ಮಟ್ಟವನ್ನ ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡ್ನೂರ ಐವತ್ತಾರಕ್ಕೆ ನೀರು ನಿಲ್ಲಿಸಿಕೊಂಡೇಳಿ ಆದೇಶ ಆದ್ರೂ ಕೂಡ ಹದಿನೈದು ವರ್ಷದಿಂದ ಇಲ್ಲಿವರೆಗೂ ಕೂಡ ಯಾವ ಸರ್ಕಾರ ಆಡಳಿತ ಮಾಡಿದ್ರು ಕ್ರಮಕ್ಕೆ ಜರುಗಿಸಿರಲಿಲ್ಲ. ನಿನ್ನಿನ ದಿವಸ ಮಾನ್ಯ ಮುಖ್ಯಮಂತ್ರಿಗಳು ಬೆಂಗಳೂರಿನ ವಿಧಾನಸೌಧದಲ್ಲಿ ಸಭೆ ಸೇರಿ ಪ್ರತಿ ಎಕರೆ ಒಣ ಬೇಸಾಯಕ್ಕೆ ಮೂವತ್ತು ಲಕ್ಷ ರೂಪಾಯಿ ಮತ್ತು ನೀರಾವರಿ ಜಮೀನುಗಳಿಗೆ ನಾಲ್ಕು ಲಕ್ಷ ರೂಪಾಯಿ ಪರಿಹಾರ ಕೊಡ್ತೀವಿ ತಿಳ್ಕೊಂಡೇಳಿ ನಿನ್ನೆ ಸಭೆಯಲ್ಲಿ ತೀರ್ಮಾನ ಮಾಡಿದ್ದಾರೆ. ಇದಕ್ಕೆ ಹಿನ್ನೆಲೆ ಕುಮ್ಮಕ್ಕಿರುವುದು ಜಲಸಂಪನ್ಮೂಲ ಸಚಿವರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು. ಭೂಮಿ ಬೆಲೆ ಏನಾದ್ರೂ ಏನಾದ್ರೂ ಪರಿಜ್ಞಾನ ಇವರಿಗೆ ಒಬ್ಬ ನೀರಾವರಿ ಸಚಿವರಾಗಿ ಮತ್ತು ವಿಶೇಷ ವಿಜಯಪುರ ಮತ್ತು ಬಾಗಲಕೋಟೆ ಅವಳಿ ಜಿಲ್ಲೆಯ ರೈತರಿಗೆ ಎಷ್ಟು ಸಂಕಷ್ಟ ಇದೆ ಅನ್ನೋದು ಇವರಿಗೆ ಕನಿಷ್ಠ ಪ್ರಜ್ಞೆನೂ ಇಲ್ಲ. ಮತ್ತೆ ಇವರು ಯಾರ ಒಂದು ಆಧಾರ ಮೇಲಿಂದ ಮತ್ತೆ ಯಾವ ಒಂದು ಮಾನದಂಡ ಇಟ್ಟುಕೊಂಡು ಆ ಒಣ ಬೇಸಾಯಕ್ಕೆ ಮೂವತ್ತು ಲಕ್ಷ ಮಾಡಿದ್ರು ಮತ್ತು ನೀರಾವರಿ ನಲವತ್ತು ಲಕ್ಷ ಮಾಡಿದ್ರು. ಒಮ್ಮೆ ಭೂಮಿ ರೈತರು ಕೈಯಿಂದ ಹೋಯ್ತಪ್ಪ ಅಂದ್ರೆ ಭೂಮಿ ಎಷ್ಟು ಕೊಟ್ಟರು ಸಿಗೋದಿಲ್ಲ, ಕೋಟಿಗಟ್ಟಲೆ ರೊಕ್ಕ ಕೊಟ್ಟರು ಭೂಮಿ ಸಿಗಂಗಿಲ್ಲ. ಅದಕ್ಕೆ ನಮಗ್ ಒಂದು ನಯಾ ಪೈಸೆ ಬೇಡ, ನಮಗ ನಿಮ್ ಭೂಮಿ ಕೊಡ್ತೇವೆ, ಅದೇ ಎಷ್ಟು ನಮ್ಮ ಫಲವತ್ತಾದ ಭೂಮಿ ಅದಲ್ಲ, ಬೇರೆ ಕಡೆ ಭೂಮಿ ಕೊಡಿಸುವಂತ ಕೆಲಸ ಮಾಡ್ರಿ. ನಿಮ್ಮ ಬಿಡಿಗಾಸು ನಮ್ಮ ಅವಶ್ಯಕತೆ ಇಲ್ಲ. ಯಾಕೆ ಹಿಂದಿನ ಕಾಲದಿಂದ ಬಂದಂತ ಒಂದು ಭೂಮಿ ಇವತ್ತು ನಾವು ಕಳ್ಕೊತೇವತ್ತಂದ್ರ ಕನಿಷ್ಠ ಐವತ್ತು ಲಕ್ಷ ರೂಪಾಯಿ ನಮಗೆ ಒಣ ಬೇಸಾಯಕ್ಕೆ ಕೊಡ್ಬೇಕಾಗಿತ್ತು. ನೀವು ಇವತ್ತು ನೀರಾವರಿ ಜಮೀನಿಗೆ ಎಪ್ಪತ್ತರಿಂದ ಎಂಬತ್ತು ಲಕ್ಷ ಕೊಡ್ಬೇಕು. ಈಗಾಗಲೇ ಹೈಕೋರ್ಟ್ ಕೋರ್ಟ್ ಕೂಡ ತೀರ್ಮಾನ ಆಗ್ಯದ, ಒಂದು ಕೋಟಿ ಒಂದೂವರೆ ಕೋಟಿ ರೂಪಾಯಿ ಪ್ರತಿ ಎಕರೆಕ ಇವತ್ತು ನೀವು ಪರಿಹಾರ ಕೊಡ್ರಿ ಅಂತಂದ್ರೆ ಇವತ್ತು ಕೋರ್ಟ್ ಆದೇಶವನ್ನು ಕೂಡ ಇವತ್ತು ನೀವು ಧಿಕ್ಕಾರ ಮಾಡಿದ್ರಿ. ಒಂದು ಕೋರ್ಟ್ ಆದೇಶಕ್ಕೂ ಕೂಡ ನಿಮಗೆ ಬೆಲೆ ಇಲ್ಲ. ಎಲ್ಲ ನೀವು ಮಾನ್ಯ ಡಿ ಕೆ ಶಿವಕುಮಾರ್ ಅವರು ನೀವು ತಕ್ಷಣ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡುವಂತ ಸ್ಥಾನ ಕೆಲಸ ಮಾಡ್ರಿ. ನೀವು ವಿಜಯಪುರ ಜಿಲ್ಲೆ ಇವತ್ತು ಪ್ರತಿನಿತ್ಯ ಪ್ರತಿನಿತ್ಯ ಇವತ್ತು ಸರ್ಕಾರ ನಮಗೆ ಅನ್ಯಾಯ ಮಾಡ್ತಾ ಇದೆ. ಲಕ್ಷಾಂತರ ಎಕರೆ ಜಮೀನು ಮನೆ ಮಠ ಕಳ್ಕೊಂಡು ಇವತ್ತು ನಿರಾಶ್ರಿತರಾಗಿ ಬೇರೆ ರಾಜ್ಯಕ್ಕೆ ಗುಳೆ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಂತದ್ರಲ್ಲಿ ಇವತ್ತು ಕೇವಲ ಒಂದು ಮೂವತ್ತು ಲಕ್ಷ ರೂಪಾಯಿ ಒಣ ಬೇಸಾಯಕ್ಕೆ ಕೊಡ್ತೇನೆ ಮತ್ತು ನೀರಾವರಿ ಜಮೀನುಗಳಿಗೆ ನಾಲ್ಕು ಲಕ್ಷ ಕೊಡ್ತೇನೆ ಹೇಳ್ತಿರಲ್ಲ, ನೀವು ಯಾವ್ದು ಆಧಾರ ಮೇಲೆ ನೀವು ರೇಟ್ ಅನ್ನ ಫಿಕ್ಸ್ ಮಾಡಿರಿ? ಇವತ್ತು ರೈತರ ಸಮ್ಮುಖದಲ್ಲಿ ರೈತರ ಒಪ್ಪಿತ ಬೆಲೆ ಅಂತ ಹೇಳ್ತೀರಿ. ನೀವು ಸಭೆಯಲ್ಲಿ ಯಾವ ರೈತರನ್ನ ಕರ್ಕೊಂಡು ಸಭೆ ಮಾಡಿದ್ರಿ? ಇವರು ನಿಜವಾದಂತ ಕೃಷಿಯಲ್ಲಿ ತೊಡಗಿದಂತ ಮತ್ತು ಏನು ಆ ಜಮೀನ ಮುಳುಗಡೆ ಆಗ್ತಕ್ಕಂತ ರೈತರ ಕರ್ಕೊಂಡು ನೀವು ಸಭೆ ಮಾಡಿಲ್ಲ. ನಿಮ್ಮ ಪಕ್ಷದ
ಕಾರ್ಯಕರ್ತರನ್ನ, ರಾಜಕೀಯ ರೈತರು ತಗೊಂಡಿಸಿಂದ ನೀವು ಆ ಭೂಮಿಯ ಬೆಲೆಯನ್ನ ನಿಗದಿ ಮಾಡಿದ್ರೆ ಇದು ಯಾವುದೇ ಕಾರಣಕ್ಕೂ ನಾವು ಅಖಂಡ ಕರ್ನಾಟಕ ರೈತ ಸಂಘ ಇದನ್ನು ಒಪ್ಪೋದಿಲ್ಲ. ಇದೇ ದರವನ್ನು ನೀವು ಮುಂದುವರಿಸಿದ್ದೇ ಆದ್ರೆ ನಾವು ಅಖಂಡ ಕರ್ನಾಟಕ ರೈತ ಸಂಘ ವತಿಯಿಂದ ನಿಮ್ಮ ಮನೆ ಮುಂದೆ ನಾವು ಧರಣಿ ಸತ್ಯಾಗ್ರಹವನ್ನ ಮಾಡಬೇಕಾಗ್ತದೆ. ಹೀಗೆ ಎಚ್ಚೆತ್ತುಕೊಂಡು ಸರ್ಕಾರ ಈ ಒಂದು ದರವನ್ನ ಮತ್ತೆ ಪರಿಷ್ಕರಣೆ ಮಾಡಿ ಇವತ್ತು ವಿಧಾನಸೌಧ ಕೂತ್ಕೊಂಡು ನೀವು ನೀವು ಸಭೆ ಮಾಡಬೇಡ್ರಿ. ಇವತ್ತು ಬಾಗಲಕೋಟೆ ಮತ್ತು ವಿಜಯಪುರ ಅವಳಿ ಜಿಲ್ಲೆಯ ಒಂದು ಮಧ್ಯಸ್ಥಾನ ಅಂತಂದ್ರೆ ಆಲಮಟ್ಟಿ. ಆಲಮಟ್ಟಿಯಲ್ಲಿ ಮತ್ತೊಮ್ಮೆ ಸಚಿವ ಸಂಪುಟ ಸಭೆ ಕರೆದು ಆ ಭಾಗದ ರೈತರು ಮತ್ತು ವಿಜಯಪುರ ಜಿಲ್ಲೆಯ ರೈತರು ಒಳಗೊಂಡಂತೆ ಮತ್ತು ರೈತ ಸಂಘದ ಮುಖಂಡರು ಒಳಗೊಂಡಂತೆ ಸಭೆ ಮಾಡಿ ನಾವೇನ್ ರೇಟ್ ಹೇಳ್ತೇವೋ ಆ ರೇಟಕ್ಕೆ ನೀವು ಸರ್ಕಾರ ಬೆಲೆ ನಿಗದಿ ಮಾಡಬೇಕು. ಇಲ್ಲದೇ ಇದ್ರೆ ನಿಮಗೆ ಕೊಟ್ಟಂತ ಬೆಳೆ ಬಿಡಿಗಾಸು ನಮಗೆ ಅವಶ್ಯಕತೆ ಇಲ್ಲ. ನಾವು ಎಷ್ಟು ಭೂಮಿ ಇವತ್ತ ಮುಳುಗಡೆ ಆಗ್ತದೋ ಅಷ್ಟು ಜಮೀನನ್ನ ಬೇರೆ ಕಡೆ ನೀವು ಖರೀದಿ ಮಾಡಿ ಕೊಟ್ಟಾಗ ಮಾತ್ರ ನಾವು ಸುಮ್ಮನೆ ಇರ್ತೇವೆ. ಅದನ್ನು ಬಿಟ್ಟು ನೀವು ಯಾರೋ ತಮ್ಮ ಬೇಕಾದಂತ ಪಕ್ಷದ ಕಾರ್ಯಕರ್ತರು, ರಾಜಕೀಯ ಒಂದು ಹಿತಾಸಕ್ತಿ ಇರ್ತಕ್ಕಂಥ ಜನರನ್ನ ಕರ್ಕೊಂಡ್ಬಂದು ನಾವು ನಿಗದಿ ಮಾಡಿದ್ದೇವೆ, ರೈತರು ಒಪ್ಪಿದ್ದಾರೆ, ಸರ್ಕಾರ ಕೊಡ್ತಕ್ಕಂಥ ಬೆಲೆ ಗತಿ ನೀವು ಏನಾದ್ರೂ ಆಟ ಮಾಡಕೊಂಡ್ರೆ ನಿಮ್ಮ ವಿರುದ್ಧ ನಾವು ದಂಗೆ ಹೇಳ್ಬೇಕಾಗ್ತದೆ. ರೈತರು ಇದನ್ನ ಗಮನದಲ್ಲಿ ಇಟ್ಕೋಬೇಕು. ಈ ನೀವು ಕೊಟ್ಟಿರ್ತಕ್ಕಂಥ ಈ ಬಿಡಿಗಾಸು ನಾವೇನು ಭಿಕ್ಷುಕರಲ್ಲ. ಭೂಮಿ ಅಂತಂದ್ರೆ ಇದು ಫಲವತ್ತಾಗಿರ್ತಕ್ಕಂಥದ್ದು. ಬಾಗಲಕೋಟೆ ವಿಜಯಪುರ ಜಿಲ್ಲೆ ಅಂತಂದ್ರೆ ಫಲವತ್ತಾದ ಭೂಮಿ, ಎರೆ ಭೂಮಿ ಅದ. ಕಣ್ಣನ ಕಣ್ಣಾಗ ನೀರು ಬರ್ತಾವ ರೈತರಿಗೆ ಭೂಮಿ ಹೋದ ನಂತರ. ಒಮ್ಮೆ ಶಾಶ್ವತ ಭೂಮಿ ಅದರ ಖರೀದಿ ಮಾಡಕ್ಕೆ ಅದು ಭೂಮಿ ಸಿಗ್ತದ, ನಮ್ಮ ರೊಕ್ಕನೇ ಬೇಡ. ಏನು ಕಳ್ಕೊಂಡಂತ ಭೂಮಿ ಎಷ್ಟು ಕಳ್ಕೊಂಡಿದ ರೈತ ಅಷ್ಟು ಭೂಮಿಯನ್ನ ಬೇರೆ ಕಡೆ ಕೊಡುವಂತ ಕೆಲಸ ಮಾಡ್ಬೇಕು. ಇಲ್ಲೇ ಇದ್ರೆ ಇವ್ರೇನ್ ಮಾಡ್ತಾರೆ ರೈತರು, ನಾವು ಮಾಡಿದ್ದೇ ಅಂತಿಮ ತಿಕ್ಕೊಂಡು ನೀವೇನಾದ್ರೂ ಆಟ ಮಾಡಕತ್ರೆ ನಾವು ಇದಕ್ಕೆ ತಕ್ಕ ಪಾಠವನ್ನ ಕಲಿಸಬೇಕಂತ ತಿಳ್ಕೊಂಡ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಅರವಿಂದ ಕುಲಕರ್ಣಿ, ಅಖಂಡ ಕರ್ನಾಟಕ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಬಬಲೇಶ್ವರ ತಾಲೂಕಿನ ಸಾರವಾಡ ಗ್ರಾಮದ ನದಿಯ ಪಕ್ಕದಲ್ಲಿ ರೈತರಿಗೆ ಒಂದು ಭೂ ಪರಿವರ್ತನೆ ಭೂ ಪರಿವರ್ತನೆ ಮಾಡಿ ಅವರಿಗೆ ಪ್ಲಾಟ್ ಅನ್ನ ಕೊಟ್ಟಿದ್ದಾರೆ. ಈಗಾಗಲೇ ನಾವು ಈ ವಿಷಯವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟು ಯಾವಾಗಲೂ ಒಂದು ನದಿ ದಂಡಿ ಮೇಲೆ ಹೊಳಿ ಮತ್ತು ಕೆರೆ ದಂಡಿ ಮೇಲೆ ಭೂ ಭೂ ಪರಿವರ್ತನೆ ಮಾಡಿ ಅವ್ರಿಗೆ ಪ್ಲಾಟ್ ಅನ್ನು ಕೊಡಬಾರದು. ಯಾಕಂದ್ರೆ ಅಲ್ಲಿ ಮನಿ ಕಟ್ಕೊಂಡು ಇರ್ಲಿಕ್ಕೆ ಅವ್ರಿಗೆ ಕೊಟ್ಟಿದ್ದಾರೆ ವಾಸಾಲಕ. ಅಲ್ಲಿ ನಾಳೆ ಪ್ರವಾಹ ಪರಿಸ್ಥಿತಿ ಬಂತಂದ್ರ ಇಡೀ ಕುಟುಂಬಗಳು ನೀರಿನಲ್ಲಿ ಕೊಚ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಇದನ್ನ ಅಧಿಕಾರಿಗಳವರಿಗೆ ಅನುಮತಿ ಕೊಟ್ಟು ಭೂ ಪರಿವರ್ತನೆ ಮಾಡಕ್ಕೆ ಇವರಿಗೆ ಅಲ್ಲಿ ಪರಿಶೀಲನೆ ಮಾಡಿಲ್ಲ. ಸ್ಥಳ ಪರಿಶೀಲನೆ ಮಾಡಿ ಅಲ್ಲಿ ಸ್ಪಷ್ಟವಾದಂತ ವರದಿಯನ್ನ ಜಿಲ್ಲಾಧಿಕಾರಿ ಕಳಿಸ್ಬೇಕಾಗಿತ್ತು. ಯಾರೋ ಪುಣ್ಯಾತ್ಮ ಅಲ್ಲಿ ಸಮೀಕ್ಷೆ ಮಾಡಿ ತಪ್ಪುವಂತ ಮಾಹಿತಿ ಕೊಟ್ಟು ಅಲ್ಲಿ ಭೂ ಪರಿವರ್ತನೆ ಮಾಡಿ ಅಲ್ಲಿ ಪ್ಲಾಟ್ ಅನ್ನ ಕೊಟ್ಟಿದ್ದಾರೆ. ಅದು ತೊಂದರೆ ಆಗ್ತದೆ ನಾಳೆ ರೈ ರೈತರಿಗೆ. ಅಲ್ಲಿ ನೀರ ಮನೆಗಳಿಗೆ ನೀರು ನುಗ್ತು ಅಂತಂದ್ರೆ ಪ್ರವಾಹ ಬಂದ ಪರಿಸ್ಥಿತಿಯಲ್ಲಿ ಅವ್ರ ಕುಟುಂಬ ಸಮೇತ ನೀರಲ್ಲಿ ಕೊಚ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಇದೇನು ಕೊಟ್ಟಿರ್ತಕ್ಕಂಥದ್ದು ಅಲ್ಲಿ ಏನು ಪ್ಲಾಟ್ ಕೊಟ್ಟಿರೋದು ಸಂಪೂರ್ಣ ನಿಯಮ ಬಾಹಿರ ಮತ್ತು ಕಾನೂನು ಬಾಹಿರ ಆಗಿರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ಜಿಲ್ಲಾಡಳಿತ ಈ ವಿಷಯದಲ್ಲಿ ಮಧ್ಯಪ್ರವೇಶಿಸಿ ಪುನಃ ಆ ಸ್ಥಳವನ್ನ ಪರಿಶೀಲನೆ ಮಾಡಿ ಏನು ಭೂಮಿಯನ್ನ ಪರಿವರ್ತನೆ ಮಾಡಿದ್ದಾರೆ ಅದನ್ನು ರದ್ದುಪಡಿಸಿ ಬೇರೆ ಕಡೆ ಅವರಿಗೆ ವಾಸಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ಈ ಸಂದರ್ಭದಲ್ಲಿ ನಾನು ಜಿಲ್ಲಾಡಳಿತಕ್ಕೆ ಒತ್ತಾಯಪಡಿಸ್ತಾ ಇದ್ದೇನೆ.